ಸ್ನೇಹ ಸಂಚಾರದಲ್ಲಿ ನಡೆಯುವ, ಶಾಂತಿ ಸಹ ಬಾಳ್ವಿಕೆಯ ಘೋಷಣೆಯ ನುಡಿಯುವ. ಜೈ ಜೈ ಭಾರತ್, ಜೈ ಜೈ ಭಾರತ್, ಸೌಹಾರ್ದ ಸಂಚಾರ. ಜೈ ಜೈ ಭಾರತ್, ಜೈ ಜೈ ಭಾರತ್, SYS ಸಂಚಾರ. ಜೈ ಜೈ ಭಾರತ್, ಜೈ ಜೈ ಭಾರತ್,
ಹೃದಯ ಹೃದಯಗಳನ್ನ ಬೆಸೆಯೋಣ ಸೌಹಾರ್ದ ಸಂಚಾರ ಯಾತ್ರೆ. ಭೇದ ಭಾವ ತೊರೆದು ಒಂದಾಗಿ ಕೂಡಿ ಬಾಳೋಣ. ಜಾತಿ ಧರ್ಮ ತೊರೆದು ನವ ಚೈತನ್ಯದ ನಾಡಾಗಲಿ ನಮ್ಮ ನಾಡು. ನವ ಸಮರಸ ಚರಣೆಯಲ್ಲಿ ಜನ್ಮ ತಾಳಲಿ, ದ್ವೇಷ ನಿಲ್ಲಲಿ, ಅಗ್ನಿ ನಂದಲಿ, ಸೌಹಾರ್ದ ಜನ ಸಮುದ್ರವಾಗಲಿ. ಕರಾವಳಿ ಕರ್ನಾಟಕದ ಮಣ್ಣಿನಲ್ಲಿ ಸೌಹಾರ್ದ ಸಂಚಾರ ಕುಂದಾಪುರದಿಂದ ಮೊದಲ್ಗೊಂಡು ಸುಳ್ಯದವರೆಗೆ ವಿವಿಧ ಪ್ರದೇಶಗಳಲ್ಲಿ ಸೌಹಾರ್ದತೆಯ ಸಂದೇಶವನ್ನ ಸಾರುತ್ತಾ ಹೃದಯ ಹೃದಯಗಳನ್ನ ಬೆಸೆಯುತ್ತಾ ಸಾಗಿ ಬರುವ ಸೌಹಾರ್ದ.
ಸಾಗುವ SYS ಸೌಹಾರ್ದ ಸಂಚಾರದಿ ನೈಜ ಪ್ರೀತಿಯನ್ನು ತಿಳಿದುಕೊಳ್ಳು ಮಾನವ. SYS ಸೌಹಾರ್ದ
ಕರ್ನಾಟಕ ರಾಜ್ಯ Sunni yuvajana sangha SYS ರಾಜ್ಯ ಸಮಿತಿ ಆಯೋಜಿಸಿದ ಕರಾವಳಿ ನೆಲದಲ್ಲಿ ಸೌಹಾರ್ದ ಸಂಚಾರ ಕಾರ್ಯಕ್ರಮ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಆರಂಭಗೊಂಡು ಉಡುಪಿ ಪೇಟೆಯಲ್ಲಿ ಹಾಗೂ ಕಾರ್ಕಳ ಪೇಟೆಯಲ್ಲಿ ಯಶಸ್ವಿಯಾಗಿ ಸಂಚರಿಸಿ ಕಾಪುವಿನ ನೆಲಕ್ಕೆ ಆಗಮಿಸಿದೆ. SYS ರಾಜ್ಯ ನಾಯಕರು, ಜಿಲ್ಲಾ ನಾಯಕರು, ಸ್ಥಳೀಯ ಸರ್ವಧರ್ಮದ ನಾಯಕರ ಉಪಸ್ಥಿತಿಯಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎನ್ನುವ ಭೇದವಿಲ್ಲದೆ ಕೈಕೈ ಜೋಡಿಸಿ ಹೃದಯ ಹೃದಯಗಳನ್ನು ಬೆಸೆಯುವ ಸೌಹಾರ್ದ ಸಂಚಾರ ಇಂದಿನ ಪರಿಸ್ಥಿತಿಯಲ್ಲಿ ಕರಾವಳಿಯಲ್ಲಿ ಅತ್ಯವಶ್ಯಕ ಎಂಬುದನ್ನು ಅರಿತು ಸೌಹಾರ್ದ ಸಂಚಾರ ಇನ್ನೇನು ಕೆಲವೇ ಕ್ಷಣದಲ್ಲಿ ಶಿಸ್ತುಬದ್ಧವಾಗಿ ಪ್ರಾರಂಭಗೊಳ್ಳಲಿದೆ. ಸೈಯದ್ ಶಂಶುದ್ದೀನ್ ವಲಿಯುಲ್ಲಾಹ್ ರವರ ದರ್ಗಾ ಜಿಯಾರತ್ ಮೂಲಕ ಸೌಹಾರ್ದ ಸಂಚಾರ ಕಾರ್ಯಕ್ರಮ ಅಧಿಕೃತವಾಗಿ ಚಾಲನೆಗೊಂಡಿತು.
منهم أجمعين. ثم إلى حضرات جميع الأنبياء والأولياء والعلماء والفقهاء والشهداء والصديقين والصالحين، خصوصا منهم إلى حضرة شيخنا قطب الأقطاب غوث العالم وسيد محي الدين عبد القادر الجيلاني
قدس الله تعالى سره العزيز.
ثم إلى حضرة شيخنا سلطان العارفين سيد أحمد الكبير الرفاعي سره العزيز. ثم إلى حضرة من دفن في هذه المقبرة الشريفة خاصة. اللهم زد شرفا على شرفهم، اللهم أفض علينا من بركاتهم وانصر علينا فيهم بعلومهم في الدارين، وأحمنا بحمايتهم وأمدنا بمددهم وانصرنا بنصرتهم يا خير الناصرين. اللهم بحقوقهم
ಜಿಯಾರತ್ ಬಳಿಕ ಪೊಲಿಪು ಜಾಮಿಯಾ ಮಸೀದ್ ಮುಂಭಾಗದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೊಡೆಯನ್ನು ಬಿಡಿಸುವ ಮೂಲಕ ಮಾಡಲಾಯಿತು.
ಉಡುಪಿ ನಂತರ ಕಾರ್ಕಳದಲ್ಲಿ ತಲುಪಿ ಇದೀಗ
ಅವರಿಗೆ ತೆರೆದುಕೊಡುವ ಮೂಲಕ ಈ ಜಾಥಾವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅವರನ್ನು ಆದರಪೂರ್ವಕವಾಗಿ ಆಹ್ವಾನಿಸ್ತಾರೆ.
ಬಳಿಕ ಸರ್ವಧರ್ಮೀಯರು ಜೊತೆಗೂಡಿ ಸೌಹಾರ್ದ ಹಾಗೂ ಪ್ರೀತಿಯಿಂದ ಕೈಕೈ ಹಿಡಿದುಕೊಂಡು ಕಾಪು ಪೇಟೆಯತ್ತ ಸೌಹಾರ್ದ ಸಂಚಾರ ನಡೆಸುವ ದೃಶ್ಯ ಮನಮೋಹಕವಾಗಿತ್ತು. ಇಂದಿನ ಕಾಲದ ಕೋಮು ಸೌಹಾರ್ದತೆ ಮರಳಿ ಸಿಗಲಿ ಎನ್ನುವ ಆಶಾಭಾವನೆ ಮೂಡುತ್ತಿತ್ತು. ಕಾಪುವಿನ ಮುಖ್ಯ ರಸ್ತೆ ಮೂಲಕ ಕಾಪು ಪೇಟೆಗೆ ತಲುಪುವಂತಹ ಈ ನಯನ ಮನೋಹರ ದೃಶ್ಯವನ್ನು ನೀವು ಕೂಡ ಸಂಪೂರ್ಣವಾಗಿ ವೀಕ್ಷಿಸಿ.
ಉಡುಪಿ ಹಾಗೂ ಕಾರ್ಕಳದಲ್ಲಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿ ಇದೀಗ ಕಾಪುವಿನ ಪ್ರಮುಖ ಪಟ್ಟಣಗಳಲ್ಲಿ, ಪ್ರಮುಖ ಬೀದಿಗಳಲ್ಲಿ ಸೌಹಾರ್ದ ಸಂದೇಶ ಜಾಥಾ ಕಾರ್ಯಕ್ರಮ ನಡೆದು ಬರುವಾಗ ಈ ಕಾರ್ಯಕ್ರಮಕ್ಕೆ ಸರ್ವಧರ್ಮೀಯ ಸಹೃದಯ ಬಾಂಧವರನ್ನು ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇವೆ. ಕರ್ನಾಟಕದ ಕರಾವಳಿಯಲ್ಲಿ ಇತ್ತೀಚೆಗೆ ನಡೆದಿರುವಂತಹ ಕೆಲವು ಘಟನೆಗಳಿಂದಾಗಿ ಸೌಹಾರ್ದತೆಯನ್ನು ಬಯಸುವ ಮುಗ್ಧ ಮನಸ್ಸುಗಳಿಗೆ ತುಂಬಾ ಘಾಸಿಯುಂಟಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರಲ್ಲೂ ಕೂಡ ಧೈರ್ಯವನ್ನು ತುಂಬುವ, ಪ್ರೀತಿಯನ್ನು ತುಂಬುವ, ಸೌಹಾರ್ದತೆಯನ್ನು ತುಂಬುವ ಈ ಒಂದು ಕಾರ್ಯಕ್ರಮ ಕರ್ನಾಟಕದ ಕಡಲ ತಡಿಯ ಮಣ್ಣಿನಲ್ಲಿ ನಡೆಯುವಾಗ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ SYS ಹಮ್ಮಿಕೊಂಡಿರುವ ಕರ್ನಾಟಕದ ಕರಾವಳಿಯ ಕಡಲ ತಡಿಯಲ್ಲಿ ಸೌಹಾರ್ದ ಸಂಚಾರ ಕಾರ್ಯಕ್ರಮ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು. ನಮಗೆ ಸೌಹಾರ್ದತೆ ಮುಖ್ಯ. ಐಕ್ಯತೆ, ಏಕತೆ, ಸೌಹಾರ್ದತೆ ಈ ನಾಡಿನ ಸೌಂದರ್ಯ. ಆ ಸೌಂದರ್ಯವನ್ನು ಕೆಡವಲು ನಾವೆಂದು ಬಿಡಲಾರೆವು. ನಾವೆಲ್ಲರೂ ಕೂಡ ಸಂಘಟಿತರಾಗಿ ಒಂದು ನವ ಕರ್ನಾಟಕವನ್ನು ನಿರ್ಮಾಣ ಮಾಡಲು ನಾವು ಪಣತೊಟ್ಟಿದ್ದೇವೆ. ಈ ನಿಟ್ಟಿನಲ್ಲಿ ಎಲ್ಲ ಧರ್ಮದ ಧಾರ್ಮಿಕ ಮುಖಂಡರುಗಳು, ಸ್ವಾಮೀಜಿಗಳು, ಫಾದರ್ಗಳು, ಅದೇ ರೀತಿಯಲ್ಲಿ ಮೌಲಾನಗಳು, ಸಾಮಾಜಿಕ ಕಾರ್ಯಕರ್ತರನ್ನು ಸೇರಿಸಿಕೊಂಡು ಕರ್ನಾಟಕದ ಕರಾವಳಿಯಲ್ಲೊಂದು ಐತಿಹಾಸಿಕ ಹೆಜ್ಜೆ ಸೌಹಾರ್ದ ಸಂಚಾರ.
ಉಡುಪಿ ಜಿಲ್ಲೆಯ ಕಾಪು ಪಟ್ಟಣದ ರಾಜಬೀದಿಗಳಲ್ಲಿ ಗಾಂಭೀರ್ಯವಾಗಿ ನಡೆದು ಬರುತ್ತಿರುವ ಸೌಹಾರ್ದ ಸಂಚಾರ. ಈ ನಾಡು ಹಿಂದಿನ ಪರಂಪರೆಗೆ ಮರಳಬೇಕು, ಹಿಂದಿನ ಕಾಲದ ಸೌಹಾರ್ದತೆಗೆ ಮರಳಬೇಕು. ಇತ್ತೀಚಿನ ಘಟನೆಗಳನ್ನು ಮರೆತು ಮತ್ತೊಮ್ಮೆ ಸೌಹಾರ್ದ ಕರ್ನಾಟಕವನ್ನು ಕಟ್ಟಲು, ಸೌಹಾರ್ದ ಭಾರತವನ್ನು ಕಟ್ಟಲು ಧರ್ಮಗಳ ಗೋಡೆ ಬೇಡ, ನಾವು ಜಾತಿ ಧರ್ಮಗಳ ಮಧ್ಯೆ ಸೇತುವೆ ಕಟ್ಟುವ ಕೆಲಸವನ್ನು ಮಾಡೋಣ ಎನ್ನುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕುತ್ತಾ ಬರುತ್ತಿರುವ ಸೌಹಾರ್ದ ಸಂಚಾರ. ಇಲ್ಲಿ ಸ್ವಾಮೀಜಿಗಳಿದ್ದಾರೆ, ಇಲ್ಲಿ ಫಾದರ್ಗಳಿದ್ದಾರೆ, ಇಲ್ಲಿ ಮೌಲಾನಗಳಿದ್ದಾರೆ, ಇಲ್ಲಿ ಸಾಮಾಜಿಕ ಕಾರ್ಯಕರ್ತರಿದ್ದಾರೆ. ವಿವಿಧ ಜಾತಿಗಳ, ವಿವಿಧ ಭಾಷೆಗಳ, ವಿವಿಧ ವೇಷಭೂಷಣಗಳ, ವಿವಿಧ ವಿವಿಧ ರೀತಿಯ ಆಚಾರ ವಿಚಾರಗಳ ಮನಸ್ಥಿತಿಗಳಿದ್ದರೂ ಕೂಡ ನಾವೆಲ್ಲರೂ ಒಂದೇ. ಯಾವುದೇ ರೀತಿಯ ಜಾತಿ ಧರ್ಮಗಳು ಕೂಡ ನಮ್ಮ ಸೌಹಾರ್ದತೆಗೆ ಧಕ್ಕೆ ಉಂಟಾಗಲಾರದು ಎನ್ನುವ ಧ್ಯೇಯ ಧೋರಣೆಯೊಂದಿಗೆ, ಧ್ಯೇಯ ವಾಕ್ಯದೊಂದಿಗೆ
ಕಾಪುವಿನ ಮುಖ್ಯ ರಸ್ತೆಯ ಮೂಲಕ ಸಂಚರಿಸಿ ಕಾಪುವಿನ ಒಳಗಿನ ಪೇಟೆಯಲ್ಲಿ ಸೌಹಾರ್ದ ಸಭೆಯನ್ನು ನಡೆಸುವ ಈ ಸೌಹಾರ್ದ ಸಂಚಾರ ಜನಸಾಮಾನ್ಯರ ಮನದಲ್ಲಿ ಹೊಸ ಭಾವನೆಯೊಂದಿಗೆ ಸೌಹಾರ್ದದ ಸುಂದರ ಕನಸನ್ನು ನನಸು ಮಾಡಲು ಉತ್ತಮ ಅವಕಾಶ ಕೂಡ ಆಗಿತ್ತು. ಕಾಪು ಪೇಟೆಯಲ್ಲಿ ಸರ್ವಧರ್ಮದ ಸಮನ್ವಯತೆಯನ್ನು ಸಾರುವ ಸೌಹಾರ್ದ ಭಾಷಣ ಬಹಳ ಸುಂದರವಾಗಿ ಮೂಡಿಬಂದಿತ್ತು. ಅತ್ಯುತ್ತಮ ಕಾರ್ಯಕ್ರಮ ಕೂಡ ಆಗಿತ್ತು.
ಅದೇ ರೀತಿಯಾಗಿ ಇದೀಗ ಕಾಪುವಿನ ರಾಜಬೀದಿಯಲ್ಲಿ ಸೌಹಾರ್ದ ಸಂಚಾರ ಕಾರ್ಯಕ್ರಮ ಹಾದು ಬರುತ್ತಿದೆ. ಕರ್ನಾಟಕದ ಕರಾವಳಿಯಲ್ಲಿ ಇತ್ತೀಚೆಗೆ ನಡೆದಿರುವಂತಹ ಕೆಲವೊಂದು ಘಟನೆಗಳಿಂದಾಗಿ ಸೌಹಾರ್ದತೆಯನ್ನು ಬಯಸುವ ಜನಮನಸ್ಸುಗಳು ರಾಜ್ಯ ಸಮಿತಿ ಹಮ್ಮಿಕೊಂಡ ಸೌಹಾರ್ದ ಸಂಚಾರ ಕಾರ್ಯಕ್ರಮ ಕಾಪು ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಹಾದು ಬರುವಾಗ ಎಲ್ಲ ಸಹೋದರ ಸಹೋದರರನ್ನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಆಹ್ವಾನಿಸ್ತಾ ಇದ್ದೇವೆ. ಸ್ವಾಮೀಜಿಗಳು, ಮೌಲಾನಿಗಳು, ಪಾದ್ರಿಗಳು, ಹೀಗೆ ಸಮಾಜದ ಮುಖಂಡರು ಕೈ ಕೈ ಹಿಡಿದುಕೊಂಡು ಈ ನಾಡಿನಲ್ಲಿ ಯಾವತ್ತೂ ಕೂಡ ಸೌಹಾರ್ದತೆಯನ್ನು ಉಳಿಸಲು ಬೆಳೆಸಲು ಪಣತೊಟ್ಟಿರುವ ಈ ಒಂದು ಕಾರ್ಯಕ್ರಮ ಸೌಹಾರ್ದ ಸಂಚಾರದ ಹೆಸರಿನಲ್ಲಿ ಇಲ್ಲಿ ಹಾದು ಹೋಗುತ್ತಿರುವಾಗ ಮುಂದೊಂದು ದಿನ ಈ ನಾಡು ಕರಾವಳಿ ಮಾನವೀಯತೆಯ ಧರ್ಮವಾಗಿದೆ ಎನ್ನುವ ಮಾನವ ಧರ್ಮದ ಪಾಠವನ್ನು ಈ ಸಮುದಾಯಕ್ಕೆ, ಈ ನಾಡಿಗೆ, ಈ ಜನತೆಗೆ ಹೇಳಿಕೊಡುತ್ತಾ ಸರ್ವ
ಅತ್ಯಂತ ಶಿಸ್ತುಬದ್ಧವಾಗಿ ನಡೆದ ಜಾಥಾ ಕಾಪು ಪೇಟೆಗೆ ತಲುಪಿ ಸೌಹಾರ್ದ ಸಭೆಗೆ ಅಣಿಯಾಗುವಂತಹ ಸಂದರ್ಭ.
ಬಂಡುಗೊಳಿಸುವವರನ್ನು ಆಹ್ವಾನಿಸುತ್ತಾ ಈ ಒಂದು ಸ್ವಾಗತ ಭಾಷಣಕ್ಕೆ ವಿರಾಮ.
ನಮ್ಮ ಮುಖ್ಯ ಭಾಷಣವನ್ನ
ಒಂದು ಕಾಲದಲ್ಲಿ ಬ್ರಿಟಿಷರ ಗುಲಾಮರಾಗಿ ಬದುಕಬೇಕಾಗಿದ್ದ ನಾವು 1947ರ ಆಗಸ್ಟ್ 14ರ ಮಧ್ಯರಾತ್ರಿ ಬ್ರಿಟಿಷರನ್ನು ಭಾರತದಿಂದ ಓಡಿಸಲಿಕ್ಕೆ ಸಾಧ್ಯವಾಗಿದ್ದರೆ ಅದಕ್ಕೆ ಒಂದೇ ಒಂದು ಕಾರಣ, ಅಪ್ಪಟ ಹಿಂದೂವಾಗಿದ್ದ ಗಾಂಧೀಜಿ, ಅಪ್ಪಟ ಮುಸಲ್ಮಾನ ಅಬುಲ್ ಕಲಾಂ ಆಜಾದ್, ಅಪ್ಪಟ ಕ್ರೈಸ್ತಿ ಆನಿ ಬೆಸೆಂಟ್ ಅವರೆಲ್ಲರೂ ಸೇರಿ. ಆದರೆ ನಮ್ಮ ವೈಯಕ್ತಿಕ ಜೀವನದಲ್ಲಿ ಹಿಂದೂವಾಗಿ, ಮುಸಲ್ಮಾನನಾಗಿ, ಕ್ರೈಸ್ತನಾಗಿ ಬದುಕುತ್ತಾರೆ. ರಾಷ್ಟ್ರದ ವಿಚಾರ ಬಂದಾಗ ನಾವೆಲ್ಲ ಭಾರತೀಯರು ಎನ್ನುವ ವಿಶಾಲವಾದ ಗಲಭೆಗಳನ್ನು ಮಾಡಿ ಸತ್ತರೆ ಮತ್ತೆ ನಮ್ಮ ಮೇಲೆ ಶಸ್ತ್ರಕ್ರಿಯೆಗಳು ಶುರುವಾಗ್ತದೆ. ನಮ್ಮನ್ನು ಪೋಸ್ಟ್ ಮಾರ್ಟಮ್ ಹೆಸರಲ್ಲಿ ಮತ್ತೆ ನಮ್ಮ ಮೇಲೆ ಕತ್ತರಿಯನ್ನು ಹಾಕ್ತಾರೆ. ಬೇಕ ಅಂತಹ ಒಂದು ದುರ್ಮರಣಗಳು ಖಂಡಿತವಾಗಿಯೂ ಬೇಡ. ಆದ್ದರಿಂದ ವಾಸ್ತವದಲ್ಲಿ ಇಲ್ಲಿ ಎಲ್ಲ ಧರ್ಮಗಳು ಯಾಕಾಗಿ ಈ ಭಾರತದಲ್ಲಿ ಕೋಮುಗಲಭೆಗಳು ನಡೆಯುತ್ತದೆ ಎಂದು ಕೇಳಿದರೆ ಅದಕ್ಕೆ ಯಾವತ್ತೂ ಕೂಡ ಯಾವ ಧರ್ಮ ಕೂಡ ಕಾರಣ ಅಲ್ಲ. ಬಹಳ ಸ್ಪಷ್ಟವಾಗಿ ಒಂದು ವಿಷಯ ನಾವು ತಿಳಿದುಕೊಳ್ಬೇಕು. ಇಲ್ಲಿ ವಿವಿಧ ಧರ್ಮಗಳಿವೆ. ಈ ಧರ್ಮಗಳು ಭಾರತಕ್ಕೆ ಅಪಾಯ ಅಲ್ಲ, ಬದಲು ಭಾರತಕ್ಕೆ ಅಲಂಕಾರ, ಭಾರತದ ಸಮೃದ್ಧಿ ಸಂಪತ್ತು ಇದು. ಇಡೀ ಜಗತ್ತಿನಲ್ಲಿ ನಿಮಗೆ ಗೊತ್ತಿರಬಹುದು. ನಮ್ಮ ವಿಶ್ವಕವಿ ಅಲ್ಲಾಮಾ ಇಕ್ಬಾಲ್ ಹಾಡಿದರು, ಸಾರೇ ಜಹಾನ್ ಸೆ ಅಚ್ಚಾ ಯೇ ಹಿಂದೂಸ್ತಾನ್ ಹಮಾರಾ. ಈ ಭಾರತ ಅತ್ಯಂತ ಸುಂದರವಾದ ಹೂದೋಟ. ಈ ಹೂದೋಟ ಯಾವುದು ಅಂತ ಕೇಳಿದ್ರೆ ಬೇರೆ ಬೇರೆ ಧರ್ಮಗಳು. ಆ ಧರ್ಮಗಳು ಇಲ್ಲಿ ಉಲ್ಲೇಖಿಸುವಂತಹ ಸಂದೇಶಗಳು ಯಾವುದು ಅಂತ ಕೇಳಿದರೆ ನಮ್ಗೆ ಗೊತ್ತಿದೆ, ಸರ್ವೇ ಜನ ಸುಖಿನೋ ಭವಂತು, ಲೋಕೋ ಸಮಸ್ತ ಸುಖಿನೋ ಭವಂತು. ಜಗತ್ತಿನಲ್ಲಿ ಎಲ್ಲರಿಗೂ ಸುಖ ಆಗಬೇಕು ಅಂತ ಹಾರೈಸುವಂತಹ ಹಿಂದೂ ಧರ್ಮ. Love your enemies, ನಿನ್ನ ಶತ್ರುವನ್ನು ಕೂಡ ಪ್ರೀತಿಸುವಂತ ಹೇಳುವಂತಹ ಕ್ರಿಶ್ಚಿಯಾನಿಟಿ. ಅದೇ ರೀತಿ ಇನ್ನು ಇಸ್ಲಾಮಿನ ಬಗ್ಗೆ ಹೇಳುವುದಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇರ್ಹಮು ಮನ್ ಫಿಲ್ ಅರ್ದ್, ಭೂಮಿಯಲ್ಲಿರುವ ಅರ್ಥವಾದ ಸಂದೇಶಗಳು ನಮ್ಮ ಮುಂದೆ ಇದ್ದರೂ ಕೂಡ ನಾವು ಇವತ್ತು ಯಾಕೋ ಧರ್ಮವನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಯಾಕಾಗಿ ಇವತ್ತು ಜಗಳ ನಡೀತಾ ಇದೆ? ಹಿಂದೂ ಧರ್ಮವನ್ನು ಅರಿತ ಹಿಂದೂವಿನಿಂದ ಆಗುವುದಿಲ್ಲ, ಕ್ರೈಸ್ತಿಯಾನಿಟಿಯನ್ನು ಅರ್ಥ ಮಾಡಿಕೊಂಡ ಕ್ರಿಶ್ಚಿಯನ್ನಿಂದ ಸಮಸ್ಯೆ ಆಗುವುದಿಲ್ಲ, ಇಸ್ಲಾಮನ್ನು ಕಲಿಯದ ಮುಸ್ಲಿಮರಿಂದ ಸಮಸ್ಯೆ ಆಗ್ತದೆ, ಹಿಂದುವಿನಿಂದ ಆಗ್ತದೆ, ಕ್ರಿಶ್ಚಿಯಾನಿಯಿಂದ ಆಗ್ತದೆ. ಆದ್ರಿಂದ ನಾವು ನಮ್ಮ ಧರ್ಮಗಳನ್ನು ನಾವು ಕಲಿಬೇಕು, ಮತ್ತೊಂದು ಧರ್ಮವನ್ನು ಸಹಿಸಿಕೊಳ್ಬೇಕು. ಆಗ ಈ ಸಂದರ್ಭದಲ್ಲಿ ನಾನು ನೆನಪಿಸ್ತಾ ಇದ್ದೇನೆ, ನಮ್ಮ ನಡಿಗೆ ನಾವಿವತ್ತು ಎಲ್ಲ ಕಡೆಗಳಲ್ಲಿ ಕೂಡ ಒಂದೆರಡು ಕಿಲೋಮೀಟರ್ ನಡೆದುಕೊಂಡೇ ಬಂದಿದ್ದೇವೆ. ನಡೆಯುವಾಗ ಒಂದು ಪಕ್ಕದಲ್ಲಿ ಹಿಂದೂ ಸಹೋದರರಿದ್ದರು, ಇನ್ನೊಂದು ಪಕ್ಕದಲ್ಲಿ ಕ್ರೈಸ್ತ ಬಂದಿದ್ದರು, ಮತ್ತೊಂದು ಕಡೆ ಜೈನ ಬಂದಿದ್ದರು. ಕಾರ್ಕಳದಲ್ಲಿ ನಾವು ಜಾತಿ ನೋಡಿಲ್ಲ, ನಮ್ಮ ಎಲ್ಲರ ಹೆಜ್ಜೆಗಳು.
ನಮಗೆ ಸ್ಟ್ರೈಕ್ ಮಾಡೋರು ಬೇಡ, ನಮಗೆ ಪ್ರೀತಿ ಮಾಡುವ ಯುವಕರು ಬೇಕು, ಶಾಂತಿ ಕಾಪಾಡುವ ಯುವಕರು ಬೇಕು.
ಇದು ಕೂಡ ಮುಸ್ಲಿಮರು, ಕ್ರೈಸ್ತರು, ಬೌದ್ಧರು, ಜೈನರು ಸೌಹಾರ್ದತೆಯಿಂದ ಬಾಳಿ ಬದುಕಿದ್ದಾರೆ. ಇದನ್ನೆಲ್ಲ ನಾವು ಕಂಡಿದ್ದೇವೆ.
ನಾವು ಎಲ್ಲ ಧರ್ಮಗುರುಗಳು, ಯಾವುದೇ ಧರ್ಮ ಇರಲಿ, ಆ ಧರ್ಮಗುರುಗಳು ಕೂಡ ಅವರವರ ಸಮುದಾಯಕ್ಕೆ ಒಳ್ಳೆಯ ಬುದ್ಧಿವಾದವನ್ನು, ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ನೀಡುವಂತಹ ಕೆಲಸಗಳನ್ನು ಮಾಡಬೇಕಾಗ್ತದೆ. ಬಹುಶಃ ಅದು ಈಗ ಸ್ವಲ್ಪ ಎಲ್ಲದೂ ಯಾವುದು ಕೋಮು ಗಲಭೆಗಳು ಯಾವತ್ತೂ ಆಗ್ಲಿಕ್ಕಿಲ್ಲ. ಇದು ಯಾವ ಕಾರಣಕ್ಕೆ ಆಗ್ತದೆ ನಮ್ಗೆಲ್ರಿಗೂ ಗೊತ್ತು.
ಗಾಥ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಅದೇ ರೀತಿ ಸೌಹಾರ್ದ ಸಂಚಾರ ಕಾರ್ಯಕ್ರಮ ಕಾಪುವಿನಲ್ಲಿ ಯಶಸ್ವಿಯಾಗಿ ಮುಗಿಸಿ ಪಡುಬಿದ್ರಿಯತ್ತ ಪ್ರಯಾಣ ಬೆಳೆಸಿತು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದೇನೆ. Thank you.